ಹಲೋ ವೀಕ್ಷಕರೇ, welcome back to Harsha Sita channel. ನಾನು ಹರ್ಷಿತಾ. ನಾವಿವತ್ತು ಗೋಪಾಲನ್ ಮಾಲ್ಗೆ ಹೋಗ್ತಾ ಇದ್ದೀವಿ. ಗೋಪಾಲನ್ ಮಾಲಲ್ಲಿ ಎಲ್ಲಿಗೆ ಹೋಗ್ತಿದ್ದೀವಿ, ಏನು ಶಾಪ್ ಮಾಡಕ್ಕೆ ಹೋಗ್ತಿದ್ದೀವಿ, ಪ್ರತಿಯೊಂದು ನೋಡಬೇಕು ಅಂದರೆ ಫುಲ್ ವಿಡಿಯೋನ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Please subscribe my channel, please support to me.
ತಂಗಿ ಮತ್ತು ಅವ್ರ ಯಜಮಾನ್ರು ಕೂಡ ಊರಿಂದ ಬಂದಿದ್ದರು. ಹಾಗೆ ನಾವೆಲ್ಲ ಮಾತಾಡಿಕೊಂಡು ಒಂದು ರೌಂಡ್ ಹೋಗಿ ಬರೋಣ 1 ಅವರ್ ಅಂತ ಹೇಳಿ ಮಕ್ಕಳನ್ನ ಕರ್ಕೊಂಡು ಹೊರಟ್ವಿ. ಸುಮಾರು ದಿನಗಳಾಗಿತ್ತು ಎಲ್ಲರೂ ಒಟ್ಟಿಗೆ ಹೋಗಿ, ಒಂದು ರೌಂಡ್ ಆಗುತ್ತೆ ಬನ್ನಿ ಹೋಗಿ ಬರೋಣ ಅಂಥೇಳಿ ಅಮ್ಮ, ನಾನು, ತಂಗಿ ಮತ್ತು ಮಾಮನ ಮಗಳು ಅವಳು ಕೂಡ ಎಲ್ಲ ಸೇರಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಇದು ಆಪೋಸಿಟು ದೀಪಾಂಜಲಿ ನಗರ್ ಬಸ್ ಸ್ಟಾಪ್ ಅಂತಲೇ ಹೇಳ್ಬೋದು. ಸ್ಕೈವಾಕ್ ಕೂಡ ಇದೆ. ನೀವು ಮಾಲಿಗೆ ಬರಬೇಕು ಅಂತಂದರೆ ಬಸ್ ಸ್ಟಾಪ್ ಕಡೆಯಿಂದ ಸ್ಕೈವಾಕಲ್ಲಿ ಬರ್ಬೋದು. ತುಂಬ ಚೆನ್ನಾಗಿದೆ ಮಾಲ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಫನ್ ಇರುತ್ತೆ. ಇಲ್ಲಿ ಔಟ್ಸೈಡು ಕಾರು ಜೀಪುಗಳಿರುತ್ತೆ ಓಡಾಡೋದಕ್ಕೆ, ಟ್ರೈನ್ ಇದೆ. ತುಂಬ ಎಂಟರ್ಟೈನಿಂಗ್ ಆಗಿದೆ. ಮಕ್ಳು ಕರ್ಕೊಂಬಂದರೆ ಖುಷಿಯಾಗತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬ್ಯೂಟಿ ಪ್ರಾಡಕ್ಟ್ಸ್ ಕೂಡ ಇತ್ತು. ಹೆಣ್ಮಕ್ಳು ನಾವು ಎಲ್ಲೇ ಹೋದರೂ ಒಂದು ಕಣ್ಣು ಹಿಂಗಾದರೂ ಕಣ್ಬಿಟ್ಟು ನೋಡಿ ಹೋಗಿರ್ತೀವಿ. ತುಂಬ ಚೆನ್ನಾಗಿತ್ತು ಪ್ರಾಡಕ್ಟ್ಸ್ ಎಲ್ಲ. ನಾವು ಸದ್ಯಕ್ಕೆ ಬ್ಯೂಟಿ ಪ್ರಾಡಕ್ಟ್ಸ್ ಕಡೆ ಹೋಗದೆ ಎಸ್ಕಲೇಟರ್ ನೋಡಿ ನನ್ನ ಮಗ ಖುಷಿ ಪಡ್ತಾ ಇದ್ದ. ಅದಾದಮೇಲೆ ಮುಂದೆ ಹೋಗ್ತಾ ಇದ್ವಿ. ಇಲ್ಲಿ ಆಲ್ಮೋಸ್ಟ್ ಬರ್ಗರ್ ಕಿಂಗಿಂದ ಹಿಡಿದು ಎಲ್ಲ ಐಟಮ್ಸು ಸಿಗುತ್ತೆ. ನೋಡ್ತಾ ಇದ್ರಲ್ಲ, ಬಟ್ಟೆಗಳಿರ್ಬೋದು, ಹಾಗೆ ಹಲವಾರು ಶಾಪ್ಗಳಿದೆ ಈ ಮಾಲ್ನಲ್ಲಿ ಅಂತಲೇ ಹೇಳ್ಬೋದು. ನಾವು ನಿಜ ಹೇಳಬೇಕು ಅಂದರೆ ಮೇಲ್ಗಡೆ ಹೋಗಲಿಲ್ಲ. ನಮ್ಮ ಪ್ಲ್ಯಾನ್ ಇದ್ದಿದ್ದು ಇವತ್ತು 1 ಅವರ್ ಅಷ್ಟೇ. ಹಾಗಾಗಿ ನಾವು ಡಿಮಾರ್ಟ್ಗೆ ಹೋಗಿ ಹಾಗೆ ಮಕ್ಕಳನ್ನ ಓಡಾಡಿಸ್ಕೊಂಡು ಮನೆಗೆ ಏನಾದರೂ ಬೇಕಾಗಿದ್ದಿದ್ದರೆ ಅದನ್ನು ತೊಗೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ಇಲ್ಲಿ ಓಪನ್ ಕಿಚನ್ ಇತ್ತು. ನಾನು ಇದುವರೆಗೂ ಇಲ್ಲಿ ಒಂದ್ಸಲನೂ ಟೇಸ್ಟ್ ಮಾಡಿಲ್ಲ, ಹಾಗೆ ಟ್ರೈ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ನಿಜವಾಗ್ಲೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಇಲ್ಲಿ ಬ್ಯಾಗ್ಗಳನ್ನ ಲಾಕ್ ಮಾಡಿಸ್ಕೊಂಡ್ವಿ. ನಡುವೆ ಎಲ್ಲ ಈ ಮಾಲ್ಗಳಲ್ಲಿ ಹೋದರೆ ಕಳ್ತನ ಜಾಸ್ತಿ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಅವರು ಕೂಡ ಪ್ರಿಕಾಷನ್ಸ್ ತೊಗೊಂಡು ಬ್ಯಾಗ್ನ ಲಾಕ್ ಮಾಡಿ ಕೊಡ್ತಾರೆ ಪ್ರತಿಯೊಬ್ಬರದ್ದು ಕೂಡ. ನಮ್ಮ ಬ್ಯಾಗ್ನು ಕೂಡ ಹಾಗೆ ಲಾಕ್ ಮಾಡಿಕೊಟ್ರು. ಮತ್ತು ಒಳಗಡೆ ಹೋದ್ವಿ. ಇಲ್ಲಿ ಮಕ್ಕಳು ನಾವು ಎಲ್ಲ ತುಂಬಾ ಖುಷಿ ಪಟ್ವಿ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ನಾನಿವತ್ತು ಫಸ್ಟ್ ಟೈಮ್ ನನ್ನ ಚಿಕ್ಕ ಮಗನ ಕರ್ಕೊಂಡು ಬಂದಿದ್ದೀನಿ. ಅವನಂತೂ ಫುಲ್ ಕ್ಯೂರಿಯಸ್ ಆಗಿದ್ದ. ಹೊಸ ಗಾಡಿ ಇದೇನಪ್ಪ, ಹೊಸ ಥರ ಕೂರಿಸಿದ್ದಾರೆ ನನ್ನನ್ನು ಅಂತ ನೋಡ್ತಾನೇ ಇದ್ದ ಪ್ರತಿಯೊಂದನ್ನು ಕೂತ್ಕೊಂಡಿದ್ದ ತಕ್ಷಣ. ಅದಾದಮೇಲೆ ಅವನಿಗೆ ಮಂಕಿ ಟೊಪ್ಪಿ ಬೇರೆ ಹಾಕಿದ್ವಿ. ಫಸ್ಟ್ ಟೈಮ್ ಅಂತ ಬಂದಿರೋದು, ಬೇರೆ ಕೋಲ್ಡ್ ಇತ್ತು ಹೊರಗಡೆ ಅಂತ ಹೇಳಿ. ನೋಡ್ತಾ ಇದ್ರಲ್ಲ ಎಷ್ಟು ಖುಷಿಯಾಗಿದ್ದಾನೆ. ಹಾಗೆ ಸುತ್ತ ನೋಡ್ತಾ ಇದ್ದ. ತುಂಬ ಆಫರ್ಸ್ ಇತ್ತು. ಇಲ್ಲಿ ಯಾವ ಐಟಮ್ಗೆ ಆಫರ್ ಇಲ್ಲ ಅಂತಾನೆ ನೋಡಬೇಕು, ಯಾಕೆಂದರೆ ಪ್ರತಿ ಐಟಮ್ಗೂ ಇಲ್ಲಿ ಆಫರ್ ಇರುತ್ತೆ. Buy one get one almost ತುಂಬ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ 50% ಆಫ್ ಇರುತ್ತೆ, ಮತ್ತು ಆಲ್ಮೋಸ್ಟ್ 30%, 20%, 10% ಡ್ರೈ ಫ್ರೂಟ್ ಸಿಗುತ್ತೆ. ಮನೆಗೆ ಬೇಕಾದಂಥ ಎಲ್ಲ ಪದಾರ್ಥಗಳು ಕೂಡ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಗ್ರಾಸರೀಸ್ ಇರ್ಬೋದು, ಅಂದರೆ ನಿಮಗೆ ಚಾಕೋಸ್ ಇತ್ತು, ಅದು ಕೂಡ ಬೈ ಒನ್ ಗೆಟ್ ಒನ್ ಇತ್ತು ಮಕ್ಕಳಿಗೆ ಅಂತ ಹೇಳಿ ನನ್ನ ಮಗ ಅದನ್ನ ಇಟ್ಕೊಂಡು ಬೇಕು ಬೇಕು ಅಂತಿದ್ದ. ಸರಿ ಆಯಿತು ಅಂತ ಒಂದು ಕೊಡಿಸ್ದೆ. ನೆಕ್ಸ್ಟು ಲೈಂಡೆಡ್ ಸಿರಪ್ಸು, ಹಾಗೆ ಡಯಟ್ ಫುಡ್ಗಳು ಅಂತಂದರೆ ಚಾಕೋಸ್ ಇರ್ಬೋದು, ಕೆಲಾಗ್ಸ್ ಚಾಕೋಸ್ ಇರ್ಬೋದು, ಹಾಗೆ ಸ್ವೀಟ್ಸ್ ಇರ್ಬೋದು, ಮತ್ತು ರೇಷನ್ನು ಕಾಫಿ ಪುಡಿ, ಟೀ ಪುಡಿ, ಸಕ್ಕರೆ, ಬೆಲ್ಲ, ಹಾಗೆ ರವೆ, ಕಾಳು ಕಡ್ಡಿಗಳು ಅಂದರೆ ಅಕ್ಕಿ, ಎಣ್ಣೆ, ಇವೆಲ್ಲವೂ ಕೂಡ ಎಲ್ಲ ಐಟಮು ಕೂಡ ಸಿಗುತ್ತೆ. ನಿಮ್ಗೆ ಎಷ್ಟು ಕೆಜಿ ಬೇಕೋ ಅಷ್ಟು ನೀವು ಹಾಕೊಂಡು ಬಿಲ್ ಮಾಡಿಸ್ಕೋಬೋದು. ಇಲ್ಲಾಂದರೆ ಪ್ಯಾಕೆಟ್ ವೈಸ್ ಸಿಗುತ್ತೆ, ಅದು ಕೂಡ ತೊಗೋಬೋದು. ಎಣ್ಣೆ ಮತ್ತು beauty products, plastic items, toys ಎಲ್ಲವೂ ಕೂಡ ಸಿಗುತ್ತೆ. ಇಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ರು, ಹಾಗಾಗಿ ವಿಡಿಯೋನ ಫುಲ್ ಮಾಡೋದಕ್ಕಾಗಲಿಲ್ಲ. ನಮ್ಮ ಶಾಪಿಂಗ್ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ please like and subscribe my channel. Thank you.